ಈ ಕರುನಾಡ ಸಾಧಕರು ಹಾಡಿನ ಹಬ್ಬಕ್ಕೆ ನಾನು ಪ್ರಾಥಮಿಕವಾಗಿ ಒಂದು ಸಂವಿಧಾನದ ಪೀಠಿಕೆಯನ್ನು ಹಾಡಾಗಿ ನಿಮ್ಮ ಮುಂದೆ ಪ್ರದರ್ಶನ ಮಾಡಬೇಕು. ಈ ಸಂವಿಧಾನದ ಪೀಠಿಕೆಯನ್ನು ಹಾಡಾಗಿ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಕೊಟ್ಟವರು ನಿವೃತ್ತ ನ್ಯಾಯಾಧೀಶರಾದ ನಾಗಮೋಹನ್ ದಾಸ್ ಅವರು. ಅವರು ನನಗೆ ಹೇಳಿದ್ರು, ರಾಮಾಯಣ ಮಹಾಭಾರತ ಎಲ್ಲವೂ ನಾಟಕಗಳಲ್ಲಿ ಹಾಡುಗಳಲ್ಲಿ ಸಿಗುತ್ತೆ, ನಮ್ಮ ಸಂವಿಧಾನವನ್ನು ಕೂಡ ಹಾಡಿನಲ್ಲಿ ಮಾಡ್ಬೋದಾ ಅಂತ ಪ್ರಯತ್ನ ಮಾಡ್ತೀನಿ ಸರ್ ಅಂದೆ. ಅವರಂದರು, ನೋಡಿ ಡಾಕ್ಟರ್ ರಾಜ್ಕುಮಾರ್ ಅವರು ನಾವು ಆಡುವ ನುಡಿಯೇ ಕನ್ನಡ ನುಡಿ ಅಂತ ಕನ್ನಡದ ಮೇಲೆ ಹಾಡ್ತಾರೆ. ಅದೇ ಥರ ದಿಲೀಪ್ ಕುಮಾರ್ ಸುಹಾನ ಸಫರ್ ಅವ್ರ ಮೌಸಮ್ ಹಸಿ ಹೀಗೆ ಹಾಡ್ಕೋತಾರೆ. ಹಾಗೆ ನಮ್ಮ ಪೀಠಿಕೆಯನ್ನು ಸುಶ್ರಾವ್ಯವಾಗಿ ಹಾಡೋದಕ್ಕೆ ಒಂದು ದಾರಿ ಮಾಡಿ ಅಂದರು. ಈಗ ವೇದಿಕೆ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದ ಪ್ರಿಯಾಂಬಲ್ ಪೀಠಿಕೆಯನ್ನು ಹಾಡಲಿದ್ದಾರೆ ನನ್ನ ತಂಡದ ನೆಚ್ಚಿನ ಗಾಯಕ ದರ್ಶನ್ ಮೆಲವಂಕಿ. ಈತನಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆ ಕೊಡಿ ದಯಮಾಡಿ ದಯಮಾಡಿ ದಯಮಾಡಿ. ಹೆಸರು ಹೇಳು, ನಿನ್ನ ಹೆಸರು ಹೇಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದರ್ಶನ್ ಬೆಳವಂಕಿ. ಸೊ ಮೊದಲಿಗೆ ನಾನು ಮಹಾಗುರುಗಳಿಗೆ ಎಷ್ಟು thank you ಹೇಳಿದ್ರು ಸಾಲದು. ಆ ಒಂದು ಪೀಠಿಕೆಯನ್ನು ನನ್ನ ಕಡೆಯಿಂದ ಒರಿಜಿನಲ್ ಆಗಿ ಹಾಡಿಸಿದ್ದಾರೆ. ಸೊ ತುಂಬ thank you sir.
ಎಲ್ಲಿ ನೀನು ಸಂಗೀತ ಕಲ್ತಿದ್ದು?
Gangubai Hangal Gurukul sir, ಹುಬ್ಳಿಯಲ್ಲಿ.
ಅಲ್ಲಿ ನಿನ್ನ ವಿದ್ಯಾ ಪೂರ್ತಿ ಆಯಿತಾ?
ಹಾಂ, ಆಗ್ತಿದೆ ಆಗ್ತಾ ಇದೆ ಸರ್.
ಆಗ್ತಾ ಇದೆ ಆಗ್ತಾ ಇದೆ. ಒಳ್ಳೆಯದಾಗಲಿ. ಗುರುವನ್ನು ಸ್ಮರಿಸಿ ಈ ಸಂವಿಧಾನದ ಪೀಠಿಕೆಯನ್ನು ಸುಶ್ರಾವ್ಯವಾಗಿ ಹಾಡು. Okay, all the best.
S.
ಭಾರತದ ಜನಗಳಾದ ನಾವು, ಭಾರತದ ಜನರು ನಾವು, ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ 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 ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಜನರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ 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 ಮತ್ತು ಅವಕಾಶಗಳ ಸಮತೆ, ಸ್ಥಾನಮಾನ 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 ಮತ್ತು ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ವ್ಯಕ್ತಿ ಗೌರವ, ದೇಶದ ಏಕತೆ ಸಮಗ್ರತೆಗಾಗಿ ಸಮಗ್ರತೆಗಾಗಿ ಎಲ್ಲರಲ್ಲಿ ಎಲ್ಲರಲ್ಲಿ ಭ್ರಾತೃತ್ವ ಭಾವವನ್ನು ಮೂಡಿಸಲು ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ನಮ್ ತರಗಿಡ ತೋಮ್ ತರಗಿಡ ತತ್ತರಗಿಡ ತರಗಿಡ ತಾ ಈ ಸಂವಿಧಾನವನ್ನು ನಮ್ ತರಗಿಡ ತೋಮ್ ತರಗಿಡ ತತ್ತರಗಿಡ ದತ್ತ ಈ ಸಂವಿಧಾನವನ್ನು ಅಂಗೀಕರಿಸಿ ಅರ್ಪಿಸಿಕೊಂಡು ಅಂಗೀಕರಿಸಿ ಅರ್ಪಿಸಿಕೊಂಡು ನಮಗೆ ನಾವೇ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ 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 ವಿಧಿಸಿಕೊಂಡಿದ್ದೇವೆ.
ಧನ್ಯವಾದಗಳು.
ಸೊಗಸಾಗಿತ್ತಯ್ಯ, ತುಂಬ ಸೊಗಸಾಗಿತ್ತು.
Thank you sir.
Very good, very good.